ಯಾರು ತೊಗೊಂಡೋದ್ರು?
ಅವರೇ ತಗೊಂಡು ಹೋಗಿದ್ದಾರೆ, ಪಿಕಪ್ಪಲ್ಲಿ ಹಾಕಿದ್ರು ಸರ್.
ಯಾರು?
ಜೀವನವರೇ ಒಂದು ನಾಲ್ಕು ಲೋಡ್ ತಂದು ಹಾಕಿ ಮತ್ತೆ ತಗೊಂಡು ಹೋದ್ರು.
ಹೋಗ್ತಾರೆ.
ಅಲ್ಲ, ಒಂದು ಎರಡು ಟ್ರಿಪ್ ತಗೊಂಡೋಗಿದ್ದಾರೆ, ಮತ್ತೆ ತಂದು ಹಾಕ್ತೀನಿ ಅಂತ.
ಚಿಕ್ಕಮಗಳೂರು ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮರಳು ದಂಧೆ ಸದ್ದಿಲ್ಲದೆ ನಡೆಯುತ್ತಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಖಚಿತ ಮಾಹಿತಿ ಮೇರೆಗೆ ಕೊಪ್ಪ ತಾಲೂಕಿನ ಬೊಮ್ಮಲಾಪುರ ಸಮೀಪದ ಬೆಳಗಾರೆ ಗ್ರಾಮವೊಂದರ ಮನೆ ಜಾಗದಲ್ಲಿ ಅಕ್ರಮವಾಗಿ ದಾಸ್ತಾನು ಮಾಡಿದ್ದ ಮರಳನ್ನ ಹರಿಹರಪುರ ಪೊಲೀಸರು ದಾಳಿ ನಡೆಸಿ ವಶಪಡಿಸಿಕೊಂಡಿದ್ದಾರೆ.
ಸರ್, ಅವ್ರು ಯಾರೋ ತೀರ್ಥ ಹೇಳ್ಯಾರ ಸರ್, ಯಾರು ಅಂತ ಗೊತ್ತಿಲ್ಲ ಸರ್.
ಇಲ್ಲ, ತೀರ್ಥಹಳ್ಳಿ ಹೆಸರು ಗೊತ್ತಿಲ್ಲ.
ಇಲ್ಲ ಸರ್.
ದುಡ್ಡು ಹೆಂಗೆ ಕೊಟ್ರಿ ಅವರಿಗೆ?
ದುಡ್ಡು ಮೂರುವರೆ ಸಾವಿರ ಕೊಟ್ಟು ನಾಲ್ಕು ಸಾವಿರ ಕೊಟ್ಟಿವಿ ಸರ್ ಪಿಕಪ್ಪಿಗೆ.
ಅಲ್ಲ, ಯಾರು ಎಂತ ಅಂತ ಗೊತ್ತಿಲ್ಲ ನಿಮಗೆ?
ಎಂತ ಹೇಳಿಲ್ಲ ಸರ್ ಅವರು.
ಹಾಂ.
ತುಂಗಾ ನದಿಯ ಒಡಲ್ನಿಂದ ಅವ್ಯಾಹತವಾಗಿ ಅಕ್ರಮವಾಗಿ ಮರಳು ತೆಗೆಯಲಾಗ್ತಿದ್ದು, ಈ ಬಗ್ಗೆ ಪೊಲೀಸ್ ಇಲಾಖೆ ಕಂಡು ಕಾಣದಂತಿತ್ತು ಎಂಬ ಆರೋಪಗಳು ಸಾರ್ವಜನಿಕರು ಮತ್ತು ಪತ್ರಕರ್ತರಿಂದ ಕೇಳಿ ಬಂದಿದ್ವು. ಈ ಹಿನ್ನೆಲೆಯಲ್ಲಿ ಒತ್ತಡ ಹೆಚ್ಚಳವಾದ ಬಳಿಕ ಭಾನುವಾರ ಬೆಳಗ್ಗೆ ಹರಿಹರಪುರ ಪೊಲೀಸರು ಬೆಳಗಾರೆ ಗ್ರಾಮದಲ್ಲಿ ದಾಳಿ ನಡೆಸಿದ್ದಾರೆ. ದಾಳಿಯ ವೇಳೆ ಬೆಳಗಾರೆ ವೆಂಕಟೇಶ್ ಅನ್ನೋರ ಮನೆಯಲ್ಲಿ ರಾತ್ರಿ ವೇಳೆ ತುಂಗಾ ನದಿಯಿಂದ ಮರಳನ್ನ ತಂದು ದಾಸ್ತಾನು ಮಾಡಿ ನಂತರ ಬೇಡಿಕೆ ಇದ್ದ ಕಡೆಗಳಿಗೆ ಸರಬರಾಜು ಮಾಡಲಾಗುತ್ತಿತ್ತು ಎಂಬ ಮಾಹಿತಿ ಪ್ರಾಥಮಿಕ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಆದರೆ ವೆಂಕಟೇಶ್ ಅವರು ಮರಳು ನನ್ನದಲ್ಲ, ಕಗ್ಗ ಗ್ರಾಮದ ಜೀವನ್ ಶೆಟ್ಟಿ ಎಂಬಾತ ನನ್ನ ಮನೆಯಲ್ಲಿ ಮರಳನ್ನ ಸಂಗ್ರಹಿಸಿ ಬೇರೆ ಕಡೆಗೆ ಸಾಗಣೆ ಮಾಡ್ತಿದ್ದ ಅಂತ ಪೊಲೀಸರಿಗೆ ತಿಳಿಸಿದ್ದಾರೆ.
ಯಾರು
ಜೀವನವರೇ ಒಂದು ನಾಲ್ಕು ಲೋಡ್ ತಂದು ಹಾಕಿ ಮತ್ತೆ ತಗೊಂಡು ಹೋದ್ರು.
ನಿಮಗೆ ತಂದು ಹಾಕಿ ಅವ್ರು ತೊಗೊಂಡೋಗ್ತಿದ್ರು.
ಹೌದು ಸರ್.
ಏನಕ್ಕೋಸ್ಕರ? ಇದು ಎಷ್ಟು ಸಮಯದಿಂದ ಆಗ್ತಿದೆ?
ಅಲ್ಲಿ ಇದೆ ಫಸ್ಟ್ ಸರ್.
ಅಲ್ಲಿ ಇದೆಯಲ್ಲ ಅದು ಅದು
ನಿಮ್ಮ ಮನೆ ಕೆಲ್ಸಕ್ಕೆ ಬೇಕಾ ಈಗ?
ಮನೆ ಕೆಲ್ಸಕ್ಕೆ ಬೇಕು ಸರ್.
ಎಲ್ಲಿಯವ್ರು ಕೇಳಿ ಜೀವನ?
ನಮ್ದು ಇದು ಮನೆ ನೋಡಿ, ಮನೆ ನೋಡಿ ಸರ್.
ಅಲ್ಲ, ನಿಮಗೆ ಅಷ್ಟೇ ನಿಮಗೆ ಬಂದಿತ್ತ ಕೇಳಿದ್ದು ಅಷ್ಟೇ.
ಇಲ್ಲಿ ಬಂದಿಲ್ಲ.
ಬಂದು ಒಂದು ಸರಿ ಸ್ಯಾಂಕ್ಷನ್ ಆಗಿ ಸರ್. ನಮ್ಮ ಅಮ್ಮಗೆ ಸೀರಿಯಸ್ಸು, ಅಮ್ಮಗೆ ಸೀರಿಯಸ್ಸು, ಹಾಗಾಗಿ ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ದು.
ಈಗ ಬಂದಿದ್ಯಾ?
ಈ ಸರಿ ಬಂದಿದೆ ಸರ್, ಮನೆ ಬಂದಿದೆ.
ಜೀವನ್ ಎಲ್ಲಿ ಅವರು?
ಕಗ್ಗದವ್ರು ಸರ್.
ಹಾಂ ಹಾಂ ಅವ್ರು ಡೈಲಿ ಇಲ್ಲಿ ಹಾಕಿ ಹಿಂಗೆ ತೊಗೊಂಡೋಗ್ತಾರೆ.
ಅಲ್ಲ, ಒಂದು ಎರಡು ಟ್ರಿಪ್ ತಗೊಂಡೋಗಿದ್ದಾರೆ, ಮತ್ತೆ ತಂದು ಹಾಕ್ತೀನಿ ಅಂತ ಹೇಳಿದ್ರು ಸರ್. ಅವ್ರ ಹತ್ರನೇ ಇದು ಮಾಡಿ ಸರ್.
ಹಾಂ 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 ಎಷ್ಟು ಸಮಯ ಆಯ್ತು ಇದು ತೊಗೊಂಡಾಕಿ?
ಒಂದು ಮೂರು ಮೂರು ದಿನ ಆಯ್ತು ಸರ್.
ಮೂರು ದಿನ.
ಇದೆಲ್ಲ ದಂಧೆ ಇಷ್ಟು ರಾಜಾರೋಷವಾಗಿ ನಡೆಯುತ್ತಿರೋದ್ರ ಹಿಂದೆ ಯೂಟ್ಯೂಬರ್ ಓರ್ವನ ಹೆಸರು ತಳುಕು ಹಾಕಿಕೊಂಡಿದ್ದು, ನಾನೆಲ್ಲ ನೋಡ್ಕೋತೀನು ಎನ್ನುತ್ತಿದ್ದ ಎಂಬ ಆರೋಪ ಕೂಡ ಕೇಳಿ ಬಂದಿದೆ. ಮಿನಿಸ್ಟ್ರಿ ಆಫ್ ಇನ್ಕಾರ್ಪೊರೇಷನ್ ಹಾಗೂ ಬ್ರಾಡ್ಕಾಸ್ಟಿಂಗ್ ಗೈಡ್ಲೈನ್ಸ್ ಪ್ರಕಾರ ಯಾವುದೇ ಅಧಿಕೃತ ನೋಂದಣಿ ಇಲ್ಲದೆ ಕೇವಲ ಯೂಟ್ಯೂಬ್ ಅಕೌಂಟ್ ಮಾಡಿಕೊಂಡು ಕಂಡ ಕಂಡವರ ಮುಖಕ್ಕೆ ಕ್ಯಾಮೆರಾ ಹಿಡಿಯುವುದನ್ನೇ ಪತ್ರಿಕೋದ್ಯಮ ಅಂದುಕೊಂಡು ಕೊನೆಗೆ ಈ ತರಹದ ದಂಧೆಯಲ್ಲಿ ತಾನೊಬ್ಬ ಪತ್ರಕರ್ತ ಎನ್ನುವಂತೆ ಬಿಂಬಿಸಿಕೊಂಡು ಬೇಳೆ ಬೇಯಿಸಿಕೊಳ್ಳಲು ಇಳಿದಿರುವುದು ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಕಪ್ಪು ಚುಕ್ಕೆ. ಈ ಯೂಟ್ಯೂಬರ್ ನಾನು ಪೊಲೀಸರು ಮತ್ತು ಮಾಧ್ಯಮದವರ ಜೊತೆ ಸಮನ್ವಯ ಸಾಧಿಸ್ತೀನಿ, ಮರಳು ಸಾಗಣೆಯಲ್ಲಿ ಯಾವುದೇ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿ ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ಮಾಮೂಲಿ ನೀಡುವಂತೆ ಬೇಡಿಕೆ ಇಟ್ಟಿದ್ದಾನೆ ಎನ್ನಲಾಗಿದೆ.
ಈತನನ್ನ ಪತ್ರಕರ್ತ ಎಂದುಕೊಂಡಿರೋ ಕೆಲ ಅಧಿಕಾರಿಗಳು ಕೂಡ ಇದೀಗ ಬಕ್ರ ಆಗಿದ್ದು, ಪೊಲೀಸರ ದಾಳಿಯಿಂದ ಹಮ್ ಅಭಿ ಖುಷ್ ಎನ್ನುತ್ತಿದ್ದ ಮರಳು ದಂಧೆಕೋರರು ಶಾಕ್ ಆಗಿದ್ದಾರೆ.
ಇಲ್ಲಿ ಇಲ್ಲೂ ಬಂದು ಮರಳಿದೆಯಲ್ಲ, ಇದನ್ನು ಫಸ್ಟಿಗೆ ಹಾಕಿ ತೊಗೊಂಡೋಗಿದ್ದಾ?
ಒಂದು ಟ್ರಿಪ್ ಹಾಕಿದ್ರು ಸರ್.
ಯಾರು ಅವರೇನಾ? ಯಾರು ಜೀವನವರು?
ಹೌದಾ ಹೌದು ಸರ್.
ಹಾಂ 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 ಹಾಂ.
ಸರ್ ಅಂತ ಒಂದು ಸರ್.
ಅಲ್ಲ, ಈ ಮೊನ್ನೆ ಅಲ್ಲಿ ಹೇಳಿದ್ರೆ ನೀವು ಮೂರು ದಿನ ಹಿಂದೆ ಹಾಕಿದ್ದಂತ, ಇದು ಯಾವಾಗ ಹಾಕಿದ್ದು?
ಇದು ಅವತ್ತೇ ಹಾಕಿದೆ ಸರ್, ಮೂರು ದಿನದಿಂದನೇ ಹಾಕಿದೆ ಸರ್.
ಇದು ನೋಡಿದ್ರೆ ಮೂರು ದಿನ ಹಿಂದೆ ಅಂತ ಕಾಣ್ತಿಲ್ಲಲ್ಲ ಯಜಮಾನ್ರೆ.
ಇಲ್ಲ ಸರ್, ಇಲ್ಲಿ ಬಿಸಿಲಲ್ಲ ಸರ್, ಡ್ರೈ ಆಗಿದೆ.
ಒಂದು ಒಣಗಿರೋ ಮತ್ತು ಮರ ಮಣ್ಣು ಮತ್ತೆ ಹೊರಳುತ್ತವ. ಹಾಂ, ಎಷ್ಟು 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 ಸಮಯ ಆಯ್ತು ಹೇಳಿ?
ಇಲ್ಲ ಸರ್, ಇಲ್ಲ ಆಗಿದೆ, ಇಲ್ಲ ಸರ್, ಮೂರು ದಿನ ಆಗಿದೆ ಸರ್, ಮೂರು ದಿನ ಆಗಿದೆ.
ಹಾಂ, ಎಷ್ಟು ಅಂದಾಜು ಎಷ್ಟು ಲೋಡ್ ಇತ್ತು ಇಲ್ಲಿ?
ಇಲ್ಲಿ ಒಂದೇ ಲೋಡಿದೆ ಸರ್, ಒಂದೇ ಲೋಡಿದೆ.
ಒಂದೇ ಲೋಡು. ಅವ್ರ ಹೆಸರು ಎಂತ ಎಂತ ಅವ್ರ ಹೆಸರು ಎಂತ?
ನಾವಿಲ್ಲಿ ಅಕ್ಲು ಒಕ್ಲಾಟ ಮಾಡಬೇಕಲ್ಲ. ಜೀವನ್ ಅಂತ
ಹಾಂ, ಇದು ಇಲ್ಲಿ ಊರು?
ಅವ್ರು ಕಗ್ಗಾಲ ಸರ್. ಅದು ನಮ್ಮದು ಇದೆ ಸರ್.
ನಿಮ್ಮೂರು? ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
ಹಾಂ ಹಾಂ ಹಾಂ. ಯಾವ ಊರು ನಿಮ್ಮದು ಇದು?
ನಮ್ಮದು ಇದು ಮೂಲೆಗೆದ್ದೆ ಅಂತ ಬರುತ್ತೆ ಸರ್.
ಮೂಲಗೆದ್ದೆ.
ಇನ್ನಾದ್ರೂ ಈ ತರಹದ ವಸೂಲಿಯನ್ನ ಯೂಟ್ಯೂಬರ್ ಎಂದೆನಿಸಿಕೊಂಡವರು ಬಿಡಬೇಕು. ಎಚ್ಚೆತ್ಕೊಂಡು ನ್ಯಾಯದ ದಾರಿಯಲ್ಲಿ ಬದುಕಿದ್ರೆ ಒಳ್ಳೆಯದು. ಇಲ್ಲವೇ ಈ ತರದವರ ಸಂಪೂರ್ಣ ಬಂಡವಾಳವನ್ನ ಈ ಭಾಗದ ಪತ್ರಕರ್ತರು, ಮಾಧ್ಯಮಗಳು ಕಳಚಲಿವೆ ಎಂದು ಪತ್ರಕರ್ತರು ಕಿಡಿಕಾರಿದ್ದಾರೆ. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.